Yes, Deepa, any question or any feedback?
ಹಾ ಸರ್, ಏನಂದ್ರೆ ಅದು ನಮಸ್ಕಾರ. ನಾನು ನಿಮ್ದು ಫೀಡ್ಬ್ಯಾಕ್ ಎರಡು ಇದು ಏನು ಅಕ್ಕಿ ಮತ್ತೆ ಗೋಧಿ, ಮ್ಯಾಂಗೋ ಎಲ್ಲ ಟ್ರೈ ಮಾಡಿದೆ. I can see the difference. ಅಂದ್ರೆ ಅಕ್ಕಿದು ನನಗೆ ಅಷ್ಟು ಇದು ಗೊತ್ತಾಗ್ಲಿಲ್ಲ, ಯಾಕಂದ್ರೆ I went through the different issue last ನಾನು ಯೂಸ್ ಮಾಡಾದ್ಮೇಲೆ. ಬಟ್ ಚಪಾತಿಯಲ್ಲಿ I can see completely different visibly. ಆ ಚಪಾತಿಗೂ ಈ ಚಪಾತಿಗೂ ಟೇಸ್ಟ್, ಕಲರು ಎಲ್ಲ. ನಾವು ನೀವು ಒಂದು ಎಕ್ಸಾಂಪಲ್ ಹೇಳಿದ್ರಿ, ಏನು ಎಷ್ಟು ದಡ್ರು ಅಂತಂತ, ಎಜುಕೇಟೆಡ್ ಆದ್ರೂನು ನಾವು ಅಲ್ಲಿ ಬಿಡ್ಸ್ಕೊಂಡ್ ಬಂದು ನಾವು ಯೂಸ್ ಮಾಡ್ತೀವಿ ಅಂತಿದ್ರಲ್ಲ, ಅದ್ರಲ್ಲೂ ನಾವು ಒಂದು ಕ್ಯಾಟಗರಿ ಅದೇ ತರ. ಏನು ಗೋಧಿ
ಯಾರಾದ್ರು ಕೇಳ್ತಾರ, ಗೋಧಿ ಯಾಕೆ ತಿಂತೀರ? ಅದ ಹೊರಗಿಂದ ಇಡ್ತಾರಲ್ಲ ಸರ್, ನಾವೇ ಗೋಧಿ ತಗೊಂಡ್ ಬೀಸ್ಕೊಂಡ್ ಬರ್ತೀವಿ ಅಂತ. ಯಾವ ಗೋಧಿ ಮತ್ತೆ
ಅದು ಏನಂದ್ರೆ ಅದು ಅಲ್ಲ, ಅದು ನೀವ್ ಹೇಳ್ದಾಗ್ಲೇ ನಂಗೂ ರಿಯಲೈಸ್ ಆಗಿದ್ದು ಹೌದಲ್ವಾ ಅಂತಂತ. ಅಲ್ಲಿವರೆಗೂ we thought we are not ಏನು we are eating a right food ಅಂತಂತ ನೀವ್ ಹೇಳಿದಾಗ ಅದು ಗೊತ್ತಾಯ್ತು. ಬಟ್ ಡಿಫರೆನ್ಸ್ ಈಗ ನಮ್ಗೆ ಏನು ಗೊತ್ತಾಗತ್ತೆ ಕಲರ್ ಅಲ್ಲಿ, ನಾವು ತಿನ್ನೋ ಚಪಾತಿಯಲ್ಲಿ, ರೈಸ್ ಅಲ್ಲೂ ಕೂಡ ನಾನು ಕ್ವಾಂಟಿಟಿ ಕಂಪ್ಲೀಟ್ಲಿ ಡಿಫ್ರೆಂಟ್. ನಾನು ನಿಮ್ದು ಇದ್ರಲ್ಲಿ ತಗೊಬಂದ್ ರೈಸ್, ಅದ್ರ ರೈಸ್ ಯೂಸ್ ಮಾಡಿದಾಗ ಮತ್ತೆ ಮ್ಯಾಂಗೋ
ನಮ್ಮ ರೈಸ್ ಇಷ್ಟು ತಿಂತೀರಾ, ಹೈಬ್ರಿಡ್ ರೈಸ್ ತಿಂತೀರಾ?
ಹೌದು, ನಾನು ಕ್ವಾಂಟಿಟಿ ಇಷ್ಟ ತಿಂತೀನ ಅಂತ ನಂಗ ಅನ್ನಿಸ್ತಾ ಇತ್ತು. ಅದು ಡಿಫ್ರೆನ್ಸ್ ಇದು ಈ ರೈಸ್ ತಿನ್ನಕ್ ಶುರು ಮಾಡಿದ್ಮೇಲೆ ಓಕೆ ಇಷ್ಟೇ ರೈಸ್ ತಿನ್ನಕ್ ಆಗದು ಅಂತಂತ. ಅಂದ್ರೆ ಕ್ವಾಂಟಿಟಿ ಸೋ ಮಚ್ ಡಿಫರೆನ್ಸ್. ನೀವ್ ಹೇಳೋದೆಲ್ಲ we feel the difference ಅದು ನಾವು ಏನೋ ಕಂಪೇರ್ ಮಾಡಿದಾಗ. ಬಟ್ ನನಗೆ ಇದು ಇನ್ನೊಂದು ಕ್ವಶನ್, ನೀವು ಸ್ಪ್ಲೀನ್ ಕೋಲ್ಡ್ ಆದಾಗ ಈಗ ನಾನ್ ವೆಜ್ ಬಗ್ಗೆ you are not touched, ಈಗ ಚಿಕನ್ ಮಟನ್ ಅದೆಲ್ಲ ಇರುತ್ತಲ್ಲ, so is it feasible, is okay to heat when it is cold?
Yes, very simple. Mutton cold, chicken heat.
Okay, ಅದೇ ನಾಟಿ ಕೋಳಿ ಇದು ಆದ್ರೆ
ಈ ಕೋಳಿ, ಫಾರಂ ಕೋಳಿ ಎಲ್ಲಾವ್ದು ಹೀಟೆ. ನಾಟಿ ಕೋಳಿ ಜಾಸ್ತಿ ಹೀಟು, ಫಾರಂ ಕೋಳಿ ಕಡಿಮೆ ಹೀಟ್ ಆಗುತ್ತೆ ಅಷ್ಟೇ.
<laughs> ಓಕೆ ಓಕೆ. ಮತ್ತೆ ಇದೊಂದು ಇನ್ನೊಂದು ಕ್ವಶನ್ ಇತ್ತು ಸರ್, ಬೂದ್ಗುಂಬಳ ಜ್ಯೂಸ್ ಅದು ನೀವ್ ಹೇಳಿದ್ರಿ ಸ್ಟಮಕ್ ಕೋಲ್ಡ್ ಇದ್ರೆ ಮಾತ್ರ ಅಂತ. ಸ್ಪ್ಲೀನ್ ಕೋಲ್ಡ್ ಇದ್ರೆ that's going to be the different. ಈಗ steam
bean cold ಇತ್ತಂದ್ರೆ ಬೂದುಗುಂಬಳಕಾಯಿ ತಿನ್ಬಾರ್ದು, ತಿನ್ನೋದಾದ್ರೆ ಬೇಯಿಸ್ಕೊಂಡು ತಿನ್ಬೇಕು.
okay, even that beetroot juice I think we are doing that mistake ಅನ್ಕೊಂಡೆ. ಅದು ಎಲ್ಲದಕ್ಕೂ
ತುಂಬಾ ಜನಕ್ಕೆ ಪ್ರೀ ಡಯಾಬಿಟಿಕ್ ಇರ್ತಾರೆ, ಪ್ಯಾಂಕ್ರಿಯಸ್ ವೀಕ್ ಇರ್ತತೆ, ಎಸಿಡಿಟಿ ಇರ್ತಾರೆ, ಮೀನ್ಸ್ ಸ್ಪ್ಲೀನ್ ವೀಕ್ ಇರುತ್ತೆ, ಅಂತವ್ರು ಜ್ಯೂಸ್ ಕುಡಿಯಕ್ ಹೋಗ್ತಾರೆ. ನೋ, ನೀವೇನೇ ತಿನ್ನಿ, ಬೀಟ್ರೂಟ್ ತಿಂತಾರೆ ಬೇಯಿಸ್ಕೊಂಡ್ ತಿನ್ನಿ.
ಹಣ್ಣು ತಿಂತೀರಾ, ಬೇಯಿಸ್ಕೊಂಡ್ ತಿನ್ನಿ, ತಪ್ಪೇನಿಲ್ಲ. ಬೇಯಿಸ್ಕೊಂಡ್ ತಿನ್ನೋದ್ರಲ್ಲಿ ತಪ್ಪಿಲ್ಲ. ನೀವು ಹಸಿದು ತಿನ್ನಾಗ ಬೇಯಿಸ್ದಾಗ ಏನಾಗುತ್ತೆ? ಆಲ್ರೆಡಿ 50% ಅದು ಬೆಂದೋಗಿರುತ್ತೆ. ಡೈಜೆಸ್ಟ್ ಈ ಮಾಡೋದು ಈಸಿ ಸ್ಪ್ಲೀನ್ಗೆ. ನೀವು ಹಸಿಯಾಗಿ ಕೊಟ್ಟಾಗ ಏನಾಗುತ್ತೆ ಅಂದ್ರೆ ಸ್ಪ್ಲೀನ್ಗೆ ಅಷ್ಟು ಎನರ್ಜಿ ಇರಲ್ಲ.
ಬಟ್ ನ್ಯೂಟ್ರಿಷನ್ ಎಲ್ಲ ಕಡಿಮೆ ಆಗಿರುತ್ತಲ್ಲ ಬಾಯ್ಲ್ ಆಗಿ, I mean.
Nutritional ಆಮೇಲೆ, ಫಸ್ಟ್ ನಾವು ಎನರ್ಜಿ ಬಗ್ಗೆ ಓದ್ತೀವಿ.
Okay.
TM student ಅಲ್ವಾ, ನಮ್ಗೆ Energy first importance.
ಹೌದು. First, okay.
ಆಮೇಲೆ nutrition.
Nutrition, okay, thank you sir.
ಇನ್ನೂ ಡೀಪ್ ಆಗಿ ಸ್ಪ್ಲೀನ್ ಅಂಡ್ ಸ್ಟಮಕ್, it's a wonderful subject. ಇನ್ನೂ ಡೀಪ್ ಆಗಿ ಕಲಿತೀರಾ. ಸಬ್ಜೆಕ್ಟ್ ಇನ್ನ TM ಅಲ್ಲಿ ಬಂದಿಲ್ಲ, ಮೋಸ್ಟ್ ಪ್ರಾಬಬ್ಲಿ ಮಂತ್ ಎಂಡ್ ಅಲ್ಲಿ ಬರುತ್ತೆ. ಕ್ಲಾಸ್ ಮಿಸ್ ಆಗ್ಬೇಡಿ.
Okay, thank you sir, thank you sir.